ಏ ಬ್ರೋ,
ಕೈ ಹೊಡ್ತಿತ್ತು. ಹೋದೆ ಅನ್ಕೊಂಡಿದ್ದು ನಾನು ಪಕ್ಕ. ಎಲ್ಲಿಂದ ಬರ್ತಿರ್ಲೇ? ಲೈಟ್ ಆಕ್ಸಿಡೆಂಟ್ ಆತು ನಮ್ಮ ದಾವಣಗೆರೆ ಹಿಂದೆ ಗಣಪತಿ ಸಹ. ಗಾಡಿ ಏನಾಗಿಲ್ಲಲ್ಲ? ಅಲ್ಲ, ನಿಮ್ದು ಆಯ್ತಾ ಕ್ಯಾಮ್ರಾ ರೆಕಾರ್ಡ್ ಆಗೈತಾ? ಕೈ ಸ್ವಲ್ಪ ಹೊರ್ತು ಬಿತ್ತಿದ್ದು ಗೇರು. ಹಾಂ, ನನಗೆ 7 ಗಂಟೆ ಮೆಸೇಜ್ ಹಾಕ್ರಿ ಇನ್ಸ್ಟಾಗ್ರಾಮ್ನಾಗೆ. ಆಮೇಲೆ ಫೋಟೋ ಕಳ್ಸಿ, ನಿನ್ನೊಂದು ಫೋಟೋ ಕಳ್ಸೋ ಗೊತ್ತಾಗತ್ತೆ, ನಿನ್ನೆ ಸೆಂಡ್ ಮಾಡ್ಬಿಡ್ತೀನಿ. ನೀನು ಅಪ್ಲೋಡ್ ಮಾಡೋ ಟೈಮ್ನಾಗೆ ನನಗೆ ಮೆನ್ಷನ್ ಮಾಡು DVG ಅಂತ ಬರೀ ಹಿಂಗೆ. ಓಕೆ, ಬರಲಾ? ಬಾಯ್ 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 ಬಾಯ್. ಬರಲ್ಲ, ಬಾಯ್ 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 ಬಾಯ್. ಏ, ಇವನು ಆಡಕತ್ತಿರೋದು. ಆಯ್ತು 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 ಆಯ್ತು. ಅಲ್ಲ,
ಏ ಬ್ರೋ,
ಲೇ ಶಿಷ್ಯ, ನನಗೆ ಬರ್ತಿರಲ್ಲೋ ನಿಮ್ಮ ಅಜ್ಜಿ.
ನನಗೆ ಬರ್ತಿರಲ್ಲೋ ನಿಮ್ಮ ಅಜ್ಜಿ.
ಏ ಏ ಏನಿಲ್ಲ, ಪುಣ್ಯಕ್ಕೆ ಏನಾಗ್ಲಿಲ್ಲ.
ಕಾಲ್ ನೋಡ್ಕಣ.
ಸ್ವಲ್ಪ ಇದಾತು. ಏಯ್ ಅಲ್ಲ, ನಾನು ಆ ಕಡೆ ಹೋಗೋದಿದ್ದು ಮಗಂದದ್ದೆ, ನನಗೆ ಬರ್ತಾವಲ್ಲ. ಹಿಡ್ದಂಗಾತವ ಅಜ್ಜಿ ಇಲ್ಲಿ. ಕೈ ಹೊಡ್ತಿತ್ತು. ಹೋದೆ ಅನ್ಕೊಂಡಿದ್ದು ನಾನು ಪಕ್ಕ. ಎಲ್ಲಿಂದ ಬರ್ತಿರ್ಲೇ ನಿಮ್ಮ ಅಜ್ಜಿ? ನಾನು ಡಿಸ್ಕವರಿ ಒಂದ್ಸಲ ಹೊಡೆದಿತ್ತು, ಇದಕ್ಕೆ ಯಾವುದೋ ಟಚ್ ಆಗಿದ್ದಿಲ್ಲ. ಏ ಏನಾಗಿಲ್ಲ, ಬಂದು ಹಂಗೆ ಟಚ್ ಮಾಡಿ ಹೋತು, ಲೈಟಾಗಿ ಕಿಸ್ಕೊಟ್ಟು ಹೋತು. ಏ ಅದು ಮಳೆದದು. ಲೈಟ್ ಆಕ್ಸಿಡೆಂಟ್ ಆತು ನಮ್ಮ ದಾವಣಗೆರೆ ಹಿಂದೆ ಗಣಪತಿ ಸಹ. ಕ್ಯಾಮ್ರಾ ಆನ್ ಇತ್ತು, ಗಾಡಿ ಏನಾಗಿಲ್ಲಲ್ಲ. ಇಲ್ಲ, ಇದೈತಲ್ಲ, ಇದಕ್ಕೆ ಟಚ್ ಆತದು, ಅದಕ್ಕೆ ಟಚ್ ಆತು, ಇಲ್ಲದ್ರೆ ಒಳಗೆ ಹೋಗೋದು ಅದು. ಏ ಕರ ಐತ್ರಲ್ಲ, ಕರ ಅಡ್ಡ ಬಂತು ಹಿಂಗೆ. ನಾನು ಈ ಕಡೆ ಇದೀನಿ, ಅದು ಓಡೋವಾಗ ಬಂದು ಟಚ್ ಮಾಡ್ತದೆ. ಪುಣ್ಯಕ್ಕೇನು ಆಗಲಿಲ್ಲ. ಇಲ್ಲ ಇಲ್ಲ, ಏನಾಗ ಇದೈತ್ರಲ್ಲ, ಇದಕ್ಕೆ ಟಚ್ ಆತದು, ಇದಕ್ಕೆ ಟಚ್ ಆ ಕಡೆ ಹೋತು. ಅದು ಇಲ್ಲದ್ರೆ ಪಕ್ಕ ಪಟ್ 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 ಅಂದ್ ಹೋಗ್ಬಿಡೋದು. ಕ್ರಾಶ್ ಗಾರ್ಡ್ ಹಾಕಿದ್ದು ಖುಷಿ ಆಯ್ತು ಇವಾಗ. ಮಿಸ್ಟರ್ RM5.
ನೀನು DVG ಹೊಡೆದ್ರೆ ಆಟೋಮೆಟಿಕ್ ಕೆಳಗಡೆ ಬಂದ್ಬಿಡ್ತೈತಿ ಶಶಿ ಅಂತ. ನೀ ಇದೊಂದು ನೆನ್ಪಿಡ್ಕ ಸಾಕು, DVG ಕೆಳಗಡೆ ಶಶಿ ಅಂತ ಬಂದ್ಬಿಡುತ್ತೆ. ಹಾಂ ಹಾಂ ನೋಡಿರಾ? Okay done. ಲೈಟಾಗಿ ಲೈಟ್ ಆಕ್ಸಿಡೆಂಟ್ ಆಯ್ತು ಕರ. ಸೊ ಕರ ವಿಡಿಯೋ ಮಾಡ್ತಾ ಇದ್ನಲ್ಲ, ಹಾಗೆ ಬಂತು, ಟಚ್ ಆಯ್ತು. It's okay, ಇದ್ದಿದ್ದೆ. Okay bye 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 bye. ಒಂದು ಕ್ಷಣಕ್ಕೆ ಅಲ್ಲ, ನಿಮ್ದು ಆಯ್ತಾ ಕ್ಯಾಮ್ರಾ ರೆಕಾರ್ಡ್ ಆಗೈತಾ? ಹಂಗಾರೆ ನನಗೆ ಕಳಿಸ್ರದನ್ನ, ನನಗೆ ಕಳಿಸ್ರದನ್ನ. ಇದು ಮಾಡಿದ್ಮೇಲೆ ಸಾಯಂಕಾಲ ನಂದು ಆನ್ ಇತ್ತು. ಇದುವೇ ಅದಲ್ಲ, ನಾನು ಬರಲ್ಲ ಅನ್ಕೊಂಡೆ, ಕೈ ಸ್ವಲ್ಪ ಹೊರ್ತು ಬಿತ್ತಿದ್ದು ಗೇರು. ನಂದು ಡಿಸ್ಕವರಿ ಒಂದ್ಸರಿ ಬಿದ್ದಿತ್ತು ಆಕಳ, ಬಿದ್ದು ಮುಂದ್ಗಡೆ ಮಾಸ್ಕ್ ಎಲ್ಲ ಹೊಡ್ಕೊಂಡು ಹೋಗೈತೆ ನಂದು. ಬಟ್ ಇದಕ್ಕೆ ಯಾವ್ದು ಆಡ್ ಬಂದಿದ್ದಿಲ್ಲ. ಬ್ರೋ ಬ್ರೋ
ನಿಮ್ಮ ಸಬ್ಸ್ಕ್ರೈಬರ್ ನಾವು.
ಒಯ್ಯ ಸರ್ ನಿಮ್ಮದು ಹಂಗಾರ ಈ ಬ್ಯಾಡ್ರು, ಯೂಟ್ಯೂಬ್ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ.
ಗೌರವ್ ಅಂತ ಅಣ್ಣ.
ಫಸ್ಟು ಸ್ಟಡಿ ಮಾಡಿರಿ, ಸ್ಟಡಿ ಮಾಡಿ ಆಮೇಲೆ ಏನಾರ ಮಾಡಿರಿ. ಯೂಟ್ಯೂಬ್ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ.
ನಿಮ್ದೆಲ್ಲ ವಿಡಿಯೋ ನೋಡ್ತೀನಿ ಅಣ್ಣ ನಾನು.
ನೋಡ್ರಿ ನೋಡ್ರಿ ನೋಡ್ರಪ್ಪ, ಫಸ್ಟು ಸ್ಟಡಿ ಮಾಡಿರಿ. ನಾಳೆ ನೀನು ಏನಾರ ಓದಿದ ಮೇಲೆ ನೀನು ಏನಾರ ಮಾಡಿ ನಡೀತೈತೆ. ಈಗ ನಾವು ಎಲ್ಲ ಮುಗಿದು ನಮ್ಮದು ಲೈಫೆಲ್ಲ ಸೆಟ್ಲಮೇ ಓಡಾಕತ್ತೀವಿ. ಈಗ ನೀವು ಇದಕ್ಕೆ ಬಂದ್ರಿ ಅಂದರೆ ಸ್ಟಡಿ ಹಾಳಾಕತ್ತೆ ನಿಮ್ಮದು. ಹಾಂ, ಕಾನ್ಸಂಟ್ರೇಷನ್ ಆ ಕಡೆಗೆ ಹೋಗ್ಬಿಡ್ತೈತೆ. ಆಮೇಲೆ ನಿಮಗೆ ಇವತ್ತು ಲೈಕು ಸಬ್ಸ್ಕ್ರೈಬ್ ಬರಲಿಲ್ಲ, ಆಟೋಮೆಟಿಕ್ ಬರ್ತೈತೆ ನಿಮಗೆ. ಸಬ್ಸ್ಕ್ರೈಬರ್ಸ್ ಬರಲಿಲ್ಲ, ವ್ಯೂಸ್ ಬರ್ತಿಲ್ಲ ಅಂತೇಳಿ ಮೈಂಡ್ ಡಿಪ್ರೆಷನ್ ಹೋಗಿರಿ. ಸ್ಟಡಿ ಮಾಡಿರಿ ಫಸ್ಟ್, ಸ್ಟಡಿ ಇಂಪಾರ್ಟೆಂಟ್. ಹಾಂ, ಮುಂದೆ ಇದ್ದಿದ್ದೆ ಲೈಫ್ನಾಗ ಇನ್ನೊಂದು 5-10 ವರ್ಷ ಓದಿದ್ರೆ, ಇನ್ನೊಂದು 8 ವರ್ಷ ಓದಿದರೆ ಬಿಂದಾಸ ಮಾಡ್ಬೋದು. ಹಾಂ, ಬೇಜಾರಾಗ್ಬೇಡಿ ಹಿಂಗೆ ಹೇಳಿದೆ ಅಂತೇಳಿ. ಹಾಂ, ಎಜುಕೇಷನ್ ಇಂಪಾರ್ಟೆಂಟ್ ಲೈಫ್ನಾಗ. ಸರಿ ಬರಲ್ಲ, ಬಾಯ್ ಬಾಯ್. ಏನು ಪಾಪ ಹೆಸರು? ಭಾರ್ಗವ್. ಬಾಯ್. ಹಾಂ ಬಾಯ್ ಬಾಯ್. ಸೊ ಹೀಗೆ ಹುಡುಗರು ಸಿಗ್ತಾ ಇರ್ತಾರೆ, ಸಬ್ಸ್ಕ್ರೈಬರ್ಸ್ ಫ್ರೆಂಡ್ಸ್ ಅವರು ಸಿಗ್ತಾ ಇರ್ತಾರೆ. ಸೊ ಮಾತಾಡ್ತಾ ಇರ್ತೀವಿ. ನಿಮಗೆ ಇದ್ರದ್ದು ಹೇಳ್ತಾ ಇದ್ದೆ ನಿಮಗೆ ಗಾಡಿದು. ನಾನು ಡಿಸ್ಕವರಿಗೆ ಒಂದು ಸಲ ಆಕ್ಸಿಡೆಂಟ್ ಆಗಿತ್ತು, ಆಕಳು ಬಂದು ಮುಂದ್ಗಡೆ ಎಲ್ಲ ಇದಾಗಿ ಹೋಗಿತ್ತು. ಈ ಗಾಡಿಗೆ ಪುಣ್ಯಕ್ಕೆ ಏನಾಗಿದ್ದಿಲ್ಲ. ಬಟ್ ಗಣಪತಿ, ನಮ್ಮ ದಾವಣಗೆರೆ ಹಿಂದೂ ಗಣಪತಿ ದೇವಸ್ಥಾನ ಪೂಜೆ ಬಂದ ದಿವಸ ಪುಣ್ಯಕ್ಕೆ ಭಾಳ ಹೊಡ್ತ ಬೀಳಲಿಲ್ಲ. ಹಾಗೆ ಇನ್ನೊಂದೇನು ಗೊತ್ತಾ, ಕರಕ್ಕೂ ಹೊಡ್ತ ಬೀಳಲಿಲ್ಲ ಪುಣ್ಯಕ್ಕೆ. ಕರನು ಸ್ವಲ್ಪ ಬಂತು, ಲೈಟಾಗಿ ಟಚ್ ಆಗಿ ಅದು ಹಂಗೆ ಹೋಯ್ತು. ನಾನು ಕ್ರಾಶ್ ಗಾರ್ಡ್ ಹಾಕ್ಸಿದ್ನಲ್ಲ, ಕ್ರಾಶ್ ಗಾಡಿ ಟಚ್ ಆಯ್ತು ಅಷ್ಟೇ ಅದಕ್ಕೆ. ಇಲ್ಲಾಂದ್ರೆ ಇದು ಕ್ರಾಶ್ ಗಾಡಿ ಇಲ್ಲ ಅಂದರೆ ಪಕ್ಕ ಇದೆಲ್ಲ ಚಪಾಟಿ ಆಗೋದು, ಫುಲ್ಲು ಪಟ್ ಪಟ್ ಅಂದು ಹೋಗ್ಬಿಡೋದು. ಸ್ವಲ್ಪ ಜೋರಾಗಿ ಇನ್ಫೆಕ್ಟ್ ಆಗ್ತು, ಇಲ್ಲ ಅಂತಲ್ಲ. ಬಟ್ ಕ್ರಾಶ್ ಗಾಡಿ ಇದಕ್ಕೆ ಕ್ರಾಶ್ ಗಾಡಿ ಟಚ್ ಆಗಿ ಹಾಗೆ ಹೋಗ್ತದು. ಯಪ್ಪ, ಒಂದೊಂದು ಕ್ಷಣ ನೆನೆಸ್ಕೊಂಬಿಟ್ರೆ ಲೈಫ್ನಾಗೆ ಈ ಯಾವಾಗ ಏನಾಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಬಟ್ ಭಾಳ ಕೇರ್ಫುಲ್ ಆಗಿರ್ಬೇಕು ಯಾವಾಗಲೂ, ಭಾಳ ಅಂದರೆ ಭಾಳ ಕೇರ್ಫುಲ್ ಆಗಿರ್ಬೇಕು. ಹೇಳ್ತೀನಲ್ಲ, ತಂದೆ ತಾಯಿ ಆಶೀರ್ವಾದ, ನಾವು ಮಾಡಿರೋ ಒಳ್ಳೆ ಕೆಲಸಗಳು, ನಾವು ಅಂದ್ರೆ ನಾನೇ ಅಂತಲ್ಲ, ನಾವುಗಳು ಮಾಡಿರೋ ಪಾಪ ಪುಣ್ಯ ಲೆಕ್ಕ ಹಾಕಿ ಅದೇನೇನೇನು ಆಗ್ಬೇಕು ಏನೇನು ಅಂತೇಳಿ ಮೇಲ್ಗಡೆ ಕುಂತಿರೋನು ಡಿಸೈಡ್ ಮಾಡ್ತಾನೆ. ಏನೋ ಆಯಿತು ಅನ್ಕಂಡೆ, ಕಾಲಿಗೂ ಪುಣ್ಯಕ್ಕೆ ಅಂತ ನೋಡ್ತಾ ಬಿಡಲಿಲ್ಲ, ಲೈಟಾಗಿ ಇದಾಯಿತು, ಒಂಥರ ಹಿಡ್ಕೊಂಡಂಗಾಯ್ತು ಕಾಲು. ಅದನ್ನು ಸ್ವಲ್ಪ ಸರಿ ಮಾಡ್ಕೊಂಡೆ. ಎಲ್ಲರೂ ಬಂದುಬಿಟ್ರು, ಓಡೋಡ್ ಬಂದು ಏನಾತಣ ಏನಾತಣ ಆತ ಅಂದರು. ಸೊ ಬಿಡಿ, ಏನೋ ದೊಡ್ಡದಾಯ್ತು ಅಂತ ಅಂದ್ಕೊಂಡಿದ್ದೆ, ಸಣ್ಣದಾಗೆ ಮುಗೀತು. ಆಕಳು ಸೇಫಾಗಿದೆ, ಆಕಳು ಹಾಗೆ ಆರಾಮಾಗಿ ಹೋಯ್ತು ಆ ಕಡೆಗೆ, ಯಾವುದೇ ರೀತಿ ಟೆನ್ಷನ್ ಇಲ್ಲ. ಇದು ಈ ಇದರಲ್ಲೇ ಸಣ್ಣ ಮಿನಿ ಲಾಗ್ ಅಂತ ಹೇಳ್ಬೋದು, ಲೈಟ್ ಆಕ್ಸಿಡೆಂಟ್ ಆಗಿರೋದು. ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. So thanks for watching, bye bye, take care, ಮತ್ತೆ ಸಿಗುವ.